ನಮಸ್ತೆ, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು 10 ಕೆಜಿ ಚಿಕನ್ನಿಂದ ಗ್ರೇವಿ ಹೇಗೆ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀವಿ. ನೋಡಿ, ಮೊದಲನೇದಾಗಿ ಚಿಕನ್ ಎಲ್ಲ ತೊಳ್ಕೊಂಡಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಒಂದು 1/4 ಕೆಜಿ ಅರ್ಧ ಹೆಚ್ಕೊಂಡಿದ್ದೀವಿ. ಮತ್ತು ಈರುಳ್ಳಿ 1.5 ಕೆಜಿ ಅಲ್ಲ 2 ಕೆಜಿ ಈರುಳ್ಳಿ ಹೆಚ್ಕೊಂಡಿದ್ದೀವಿ. 1 ಕೆಜಿ ಟೊಮೊಟೊ ಹೆಚ್ಕೊಂಡಿದ್ದೀವಿ. 2-4 ಕೊತ್ತಂಬರಿ, 2 ಪುದೀನ ಹಾಕ್ಕೊಂಡಿದ್ದೀವಿ. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಅರ್ಧ ಲೀಟ್ರ್ ಎಣ್ಣೆನ ಮೊದಲನೇದಾಗಿ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಇವಾಗ ಎಣ್ಣೆ ಸೇರಿಸ್ಕೊಂಡಿದ್ದೀವಿ. ಇನ್ನೇನು ಎಣ್ಣೆ ಬಿಸಿಯಾಗಿದೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಈರುಳ್ಳಿ ಕೂಡ ಹಾಕ್ಕೊತಿದ್ದೀವಿ. ಈರುಳ್ಳಿನ ಈ ರೀತಿ ತೆಳ್ಳಗೆ ಹೆಚ್ಕೊಂಡಿದ್ದೀವಿ ಉದ್ದುದ್ದಕ್ಕೆ. ನೋಡಿ, 2 ಕೆಜಿ ಈರುಳ್ಳಿ ಹಾಕಿದ್ದೀವಿ 10 ಕೆಜಿ ಚಿಕನ್ನಿಗೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ. ನೋಡಿ, ಈರುಳ್ಳಿ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 2 ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀವಿ. ಉಪ್ಪು ಹಾಕಿ ಈರುಳ್ಳಿನ ಇನ್ನೊಂದು ಟೈಮು ಮಿಕ್ಸ್ ಮಾಡ್ಬೇಕು ಈ ರೀತಿ. ನೋಡಲ್ಲ, ಈ ಥರ. ನೆಕ್ಸ್ಟ್ ನೋಡಿ, ಇನ್ನೊಂದು ಅರ್ಧ ಲೀಟ್ರ್ ಎಣ್ಣೆ ಸೇರಿಸ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಅರ್ಧ ಲೀಟ್ರ್ ಸೇರಿಸಿದ್ವಿ, ಇವಾಗ ಇನ್ನೊಂದು ಅರ್ಧ ಲೀಟ್ರ್ ಸೇರಿಸ್ತಾ ಇದ್ದೀವಿ. ಒಟ್ಟು 10 ಕೆಜಿ ಚಿಕನಿಗೆ 1 ಲೀಟ್ರ್ ಎಣ್ಣೆ ಸೇರಿಸಿದ್ದೀವಿ. ಇವಾಗ ಟೊಮೊಟೊನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ ನಾವು. ಟೊಮೊಟೊ ಹಾಕಿದ ಮೇಲೆ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಕೊತ್ತಂಬರಿ ಪುದೀನ ತೊಳೆದ್ಬಿಟ್ಟು ಹೆಚ್ಕೊಂಡು ಇಟ್ಕೊಂಡಿದ್ದೀವಿ ನಾವು. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಸ್ವಲ್ಪ ಸೇರಿಸ್ತಿದ್ದೀವಿ. ಸೇರಿಸ್ಬಿಟ್ಟು ಒಂಚೂರು ಎತ್ತಿಟ್ಕೊಂಡಿದ್ದೀವಿ ಲಾಸ್ಟಿಗೆ ಹಾಕೋದಕ್ಕೆ. ಇವಾಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊತ್ತಂಬರಿ ಪುದೀನ ಸೇರಿಸಿದ ಮ್ಯಾಗ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಅದು ಚೆನ್ನಾಗಿ ಎಲ್ಲ ಕಡೆಗಿನ ಈರುಳ್ಳಿ ಟೊಮೊಟೊದಲ್ಲಿ ಬೆರಿಬೇಕು ಕೊತ್ತಂಬರಿ ಪುದೀನ. ಆ ರೀತಿ ಮಿಕ್ಸ್ ಮಾಡ್ಕೊಂಡು ಇವಾಗ ನೋಡಿ, ಚಿಕನ್ ಸೇರಿಸ್ತಾ ಇದ್ದೀವಿ ನಾವು. ಒಗ್ಗರಣೆ ಅಷ್ಟು ಬೆಂದಮೇಲೆ ಚಿಕನ್ ಸೇರಿಸ್ತಾ ಇದ್ದೀವಿ. ಚಿಕನ್ ಅಷ್ಟೇ ನೀಟಾಗಿ ತೊಳೆದಿಟ್ಕೊಂಡಿದ್ದೀವಿ. ಚಿಕನ್ ಹಾಕಿದ ಮೇಲೆ ಈ ಥರ ನೀಟಾಗಿ ತಿರುಗಿಸ್ಬೇಕು. ಅದು ಭಾಳ ಚಿಕನ್ ಆಗುತ್ತಲ್ಲ, ಎಲ್ಲ ಕಡೆಗೂ ಒಗ್ಗರಣೆಯಲ್ಲಿ ಮಿಕ್ಸ್ ಆಗಬೇಕು. ಆ ಥರ ನಾವು ನೀಟಾಗಿ ತಿರುಗಿಸ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ಕುದೀತಾ ಇದೆ. ಇವಾಗ ಮತ್ತೊಂದು 2 ಸ್ಪೂನ್ ಉಪ್ಪು ಸೇರಿಸ್ತಾ ಇದ್ದೀವಿ.
ನೋಡಿ, ಒಂಚೂರು ಕುದ್ಮೇಲೆ ಮತ್ತೊಂದು ಟೈಮ್ ಮಿಕ್ಸ್ ಮಾಡಿ ಕ್ಲೋಸ್ ಮಾಡ್ತಾಯಿದ್ದೀವಿ ಒಂದು 10 ನಿಮಿಷ. ನೋಡಿ, 10 ನಿಮಿಷ ಆಗಿದ್ಮೇಲೆ ಇಷ್ಟು ಬೆಂದತ್ತೆ ಚಿಕನ್ನು. ಮತ್ತೊಂದು ಟೈಮ್ ಮಿಕ್ಸ್ ಮಾಡ್ಬೇಕು ಈ ರೀತಿ. ಮಿಕ್ಸ್ ಮಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾಯಿದ್ದೀವಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಸೇರಿಸಿದ ಮೇಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ ಇನ್ನೊಂದು ಟೈಮು. ಇದು ದೊಡ್ಡ ಒಲೆಯಾಗಿ ಇಟ್ಟಿರ್ತೀವಲ್ಲ ನಾವು, ಬೇಗ ಮಟನ್ ಸಿಹಿತ್ತೆ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಸ್ವಲ್ಪ ಒಂದು ಚೆಂಬಷ್ಟು ನೀರು ಸೇರಿಸಿದ್ದೀವಿ. ಅಂದರೆ ಒಂದು ಚೆಂಬು ಅಂದರೆ 1 ಲೀಟ್ರಷ್ಟು ನೀರು ಸೇರಿಸಿದ್ದೀವಿ. ಇವಾಗ ಅಷ್ಟಾಗಿ ನೀಟಾಗಿ ಮತ್ತೊಂದು ಟೈಮ್ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇವಾಗ ಅರಿಶಿನ ಪುಡಿ ಸೇರಿಸ್ತಿದ್ದೀವಿ ನೋಡಿ. ಅರಿಶಿನ ಪುಡಿ 10 ರೂಪಾಯ್ದು ಒಂದು ಪ್ಯಾಕೆಟ್ ಇರ್ತತ್ತಲ್ಲ, ಅದು ಹಾಕಿದ್ದೀವಿ ನಾವು. ಅರಿಶಿನ ಹಾಕಿದ ಮೇಲೆ ಅಷ್ಟೇ ನೀಟಾಗಿ ಇನ್ನೊಂದು ಟೈಮ್ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ MTR ಖಾರದ ಪುಡಿ ತೊಗೊಂಡಿದ್ದೀವಿ ನಾವು. MTR ಖಾರದ ಪುಡಿ ಅಷ್ಟೇ 200 ಗ್ರಾಮಲ್ಲಿ ನಾವು 100 ಗ್ರಾಮಷ್ಟು ಹಾಕಿದ್ದೀವಿ. 200 ಗ್ರಾಮ್ ಪ್ಯಾಕೆಟ್ ಅದು, ಅದರಲ್ಲಿ 100 ಗ್ರಾಮಷ್ಟು ಖಾರದ ಪುಡಿ ಸೇರಿಸಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಅಷ್ಟು ಹಾಕಿದ್ದೀವಿ ನಾವು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಕೂಡ ಖಾರ ಇತ್ತು, ಅದಕ್ಕೋಸ್ಕರ ಅಷ್ಟು ಹಾಕಿದ್ವಿ. ನೋಡಿ, ನಾವು 1 ಲೀಟ್ರಷ್ಟು ನೀರು ಹಾಕಿರೋದಷ್ಟೇ ಎಷ್ಟು ನೀರು ಬಿಟ್ಕೊಂಡಿದೆ ಅಂತೇಳ್ಬಿಟ್ಟು ಇವಾಗ ನೋಡ್ಬೋದು ನೀವು. ಅದು ಕೂಡ 200 ಗ್ರಾಮಷ್ಟು ಧನಿಯಾ ಪುಡಿಯಲ್ಲಿ ನಾವು ಅರ್ಧ ಭಾಗದಷ್ಟು 100 ಗ್ರಾಮ್ ಸೇರಿಸಿದ್ದೀವಿ. ಧನಿಯಾ ಪುಡಿ ಹಾಕಿದ ಮೇಲೆ ಅಷ್ಟೇ ಮತ್ತೊಂದು ಟೈಮ್ ಮಿಕ್ಸ್ ಮಾಡ್ತಿದ್ದೀವಿ. ಇವಾಗ ನೋಡಿ, ಗರಂ ಮಸಾಲ ಒಂದು 50 ಗ್ರಾಮಷ್ಟು ಸೇರಿಸಿದ್ದೀವಿ. ಇವಾಗ ಚಿಕನ್ ಮಸಾಲ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ನಾವು ಒಂದು ಮುಕ್ಕಾಲು ಭಾಗದಷ್ಟು ಹಾಕಿಬಿಟ್ಟು ಒಂದು ಕಾಲು ಭಾಗ ಉಳಿಸ್ಕೊಂಡಿದ್ದೀವಿ. ನೋಡಿ, ಕಾಯಿ ಮಾತ್ರ 2 ರುಬ್ಬಿ ಸೇರಿಸಿದ್ದೀವಿ ನಾವು. ತೆಂಗಿನಕಾಯಿ, ಹಸಿ ಕೊಬ್ಬರಿ ರುಬ್ಬಿ ಹಾಕಿದ ಮೇಲೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಬೇಕು ನೋಡಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು.
ನೋಡಿ, ಇನ್ನೇನು ಚಿಕನ್ ಕುದೀತಾ ಇದೆ. ಇವಾಗ ಕೊನೆಯದಾಗಿ ಉಳಿದಿತ್ತಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅದು ಕೂಡ ಸೇರಿಸಿ ಒಂದು 2 ನಿಂಬೆಹಣ್ಣು, ದೊಡ್ಡ ದೊಡ್ಡದಾಗಿ ದೊಡ್ಡದಿರೋಂಥ ನಿಂಬೆಹಣ್ಣು ಈ ರೀತಿ ರಸ ತೆಗೆದ್ಬಿಟ್ಟು ಸೇರಿಸಿದ್ದೇವೆ. ಮತ್ತು ನಿಂಬೆಹಣ್ಣಿನ ಹೋಳು ಕೂಡ ನಾವು ಅದರಲ್ಲೇ ಹಾಕಿದ್ದೀವಿ. ರಸ ಹಿಂಡಿರೋಂಥ ನಿಂಬೆಹಣ್ಣಿನ ಹೋಳು ಹಾಕಿದ್ದೀವಿ ನಾವು. ರಸನ ಸಪ್ರೇಟ್ ಮಾಡಿ ಸೇರಿಸಿದ್ದೀವಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.